ಪಹಲ್ಗಾಮ್ನ ದಾಳಿಯಾಯಿತು, ಅದಾದ ನಂತರ ಆಪರೇಷನ್ ಸಿಂಧೂರ, ಅದಕ್ಕೆ ಪ್ರತೀಕಾರವಾಗಿ ಭಾರತದ ಪ್ರಧಾನಮಂತ್ರಿಗಳು, ರಕ್ಷಣಾ ಸಚಿವರು ಮತ್ತು ಗೃಹ ಸಚಿವರು ನಿರಂತರವಾಗಿ ಪಾಕಿಸ್ತಾನದ ಉಗ್ರವಾದದ ವಿರುದ್ಧ ಬಹಿರಂಗವಾಗಿ ಮಾತನಾಡ್ತಾ ಇದ್ದಾರೆ. ಮೋದಿ ಈಗಾಗಲೇ ಪಾಕಿಸ್ತಾನದ ವಿರುದ್ಧ ಐದಾರು ಬಹಿರಂಗ ಸಮಾವೇಶಗಳಲ್ಲಿ, ಮಿಲಿಟರಿ ಕಾರ್ಯಕ್ರಮಗಳಲ್ಲಿ ಮಾತನಾಡಿದ್ದಾರೆ. ಮತ್ತೆ ಮತ್ತೆ ಪಾಕಿಸ್ತಾನದ ವಿರುದ್ಧ ನಡೆಸಲಾದಂತಹ ಆಪರೇಷನ್ ಸಿಂಧೂರದ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಪಾಕಿಸ್ತಾನಕ್ಕೆ ಮೇಲಿಂದ ಮೇಲೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದಾರೆ. ಬಿಹಾರ, ಉತ್ತರ ಪ್ರದೇಶ ಪ್ರವಾಸದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಮಾತನಾಡಿದ್ದಾರೆ. ಆಪರೇಷನ್ ಸಿಂಧೂರ ಇನ್ನೂ ಮುಗಿದಿಲ್ಲ ಅಂತ ಸ್ಪಷ್ಟವಾದ ಎಚ್ಚರಿಕೆಯನ್ನ ಮೋದಿ ಕೊಡ್ತಾ ಇದ್ದಾರೆ. ಉಗ್ರವಾದ ಮತ್ತೆ ತಲೆ ಎತ್ತಿದರೆ ಹೊಸಕಿ ಹಾಕ್ತೀವಿ. ಆಪರೇಷನ್ ಸಿಂಧೂರ ಭಾರತದ ತಾಕತ್ತನ್ನ ತೋರಿಸಿದೆ. ಪ್ರತೀಕಾರದ ಮಾತನ್ನ ಬಿಹಾರದಲ್ಲಿ ಹೇಳಿದ್ದೆ, ಆ ಮಾತನ್ನ ನಾನೀಗ ನೆನಪು ಮಾಡ್ಕೊಳ್ತೇನೆ. ಆಪರೇಷನ್ ಸಿಂಧೂರ ನಿಂತಿಲ್ಲ ಅಂತ ಪ್ರಧಾನಿ ನರೇಂದ್ರ ಮೋದಿ ಪಾಕಿಸ್ತಾನಕ್ಕೆ ನೇರ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಉಗ್ರವಾದ ನಿಲ್ಲಿಸದೇ ಇದ್ರೆ ಪರಿಣಾಮ ಎದುರಿಸೋದಕ್ಕೆ ಸಜ್ಜಾಗಿ ಅಂತ ಪಾಕಿಸ್ತಾನಕ್ಕೆ ನರೇಂದ್ರ ಮೋದಿ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಇದು ಇತ್ತೀಚಿನ ದಿನಗಳಲ್ಲಿ ನರೇಂದ್ರ ಮೋದಿ ಪಾಕಿಸ್ತಾನಕ್ಕೆ ಕೊಡ್ತಿರುವಂತಹ ಸರಣಿ ಎಚ್ಚರಿಕೆಗಳಲ್ಲಿ ಮುಂದುವರಿದ ಭಾಗ.
और मैं आज बिहार की धरती से फिर दोहराना चाहता हूं, ऑपरेशन सिंदूर में भारत की जो ताकत दुश्मन ने देखी है, लेकिन दुश्मन समझ ले, ये तो हमारे तर्कस का केवल एक ही तीर है। आतंकवाद के खिलाफ भारत की लड़ाई न रुकी है न थमी है। आतंक का फन अगर फिर उठेगा तो भारत उसे बिल से खींचकर कुचलने का काम करेगा। हमने पाकिस्तान में आतंकियों के ठिकाने घर में घुसकर सैकड़ों मील अंदर जाकर तबाह कर दिए और हमारी सेना ने ऐसा पराक्रम किया, ऐसा पराक्रम किया कि पाकिस्तानी सेना को गिड़गिड़ाकर युद्ध रोकने की मांग करने पर मजबूर होना पड़ा।
स्वतंत्रता संग्राम की इस धरती से सेना के शौर्य को बार बार सैल्यूट करता हूं। मैं फिर कहना चाहता हूं, ऑपरेशन सिंदूर के दौरान जो दुश्मन गिड़गिड़ा रहा था वो किसी धोखे में न रहे। ऑपरेशन सिंदूर अभी खत्म नहीं हुआ है।
ಆಪರೇಷನ್ ಸಿಂಧೂರ ಭಾರತ ಮತ್ತು ಪಾಕಿಸ್ತಾನದ ಸಂಘರ್ಷದ ವಿಷಯದಲ್ಲಿ ಪಾಕಿಸ್ತಾನದ ಸೇನಾ ನಾಯಕರು, ಪಾಕಿಸ್ತಾನದ ರಾಜಕಾರಣಿಗಳು ದಿನಕ್ಕೊಂದೊಂದು ಸ್ಕ್ರಿಪ್ಟ್ ಬರಿತಾ ಇದ್ದಾರೆ. ಯಾವುದೇ ಸಿನಿಮಾ ಥ್ರಿಲ್ಲರ್ಗೂ ಈ ಕತೆ ಮೀರಿಸುತ್ತೆ, ಆ ರೀತಿಯ ಸ್ಕ್ರಿಪ್ಟ್ಗಳನ್ನು ದಿನಕ್ಕೊಂದು ಬರೀತಿದ್ದಾರೆ ಪಾಕಿಸ್ತಾನದ ನಾಯಕರು. ಭಾರತ ಭಾರತವನ್ನು ನಾವು ಪ್ರತಿದಾಳಿ ಮಾಡಿ ಮಣಿಸ್ಬಿಟ್ಟಿದ್ದೀವಿ, ಭಾರತದ ಸೇನಾ ನೆಲೆಗಳನ್ನು ಧ್ವಂಸ ಮಾಡಿಬಿಟ್ಟಿದ್ದೀವಿ, ಪಾಕಿಸ್ತಾನಕ್ಕೆ ಎಷ್ಟೋ ಬಿಲಿಯನ್ ನಷ್ಟ ಮಾಡಿಬಿಟ್ಟಿದ್ದೀವಿ, ಈ ರೀತಿಯಾದಂತಹ ಹೇಳಿಕೆಗಳನ್ನು ಪಾಕಿಸ್ತಾನ ಅವತ್ತಿನಿಂದಲೂ ಹೇಳ್ತಾ ಇತ್ತು. ಈಗ ಪಾಕಿಸ್ತಾನದ ಪ್ರಧಾನಿ ಶಹಬಾಜ್ ಶರೀಫ್ ನಿನ್ನೆ ಭಾರತ ಸೇನಾ ನೆಲೆಗಳ ಮೇಲೆ ದಾಳಿ ಮಾಡಿದ್ದನ್ನು ಒಪ್ಕೊಂಡಿದ್ದಾರೆ. ಅಜರ್ಬೈಜಾನ್ ದೇಶದಲ್ಲೊಂದು ಸಾರ್ವಜನಿಕ ಕಾರ್ಯಕ್ರಮ ಇತ್ತು, ಅಲ್ಲಿ ಮಾತನಾಡಿದ್ದಾರೆ. ಪಾಕಿಸ್ತಾನದ ಹಲವು ಸ್ಥಳಗಳ ಮೇಲೆ ಭಾರತ ದಾಳಿ ಮಾಡಿದೆ, ಬ್ರಹ್ಮೋಸ್ ಕ್ಷಿಪಣಿಗಳ ಮೂಲಕ ಭಾರತ ನಮ್ಮ ಮೇಲೆ ದಾಳಿ ಮಾಡ್ತು ಅನ್ನೋದನ್ನು ಒಪ್ಕೊಂಡಿದ್ದಾರೆ. ನಮ್ಮ ಸೇನೆ ವೈರಿ ದೇಶಕ್ಕೆ ಪಾಠ ಕಲಿಸೋದಕ್ಕೆ ಎಲ್ಲ ರೀತಿಯ ಸಿದ್ಧತೆಯನ್ನು ಮಾಡಿಕೊಂಡಿತ್ತು. ಆ ಸಿದ್ಧತೆಗೆ ಪಾಕಿಸ್ತಾನದ ಸೇನಾ ಮುಖ್ಯಸ್ಥ, ಈಗ ಫೀಲ್ಡ್ ಮಾರ್ಷಲ್ ಆಗಿದ್ದಾರಲ್ಲ, ಫೀಲ್ಡ್ ಮಾರ್ಷಲ್ ಅವರನ್ನ ಫೀಲ್ಡ್ ಮಾರ್ಷಲ್ ಅಂತ ಹೇಳಿದ್ದಾರೆ. ಫೀಲ್ಡ್ ಮಾರ್ಷಲ್ ಆಗಿದ್ದಾರಲ್ಲ, ಅವರು ಸಿದ್ಧ ಆಗಿದ್ರು. ಇನ್ನೇನು ನಾವು ಬೆಳಗಿನ ಜಾವ ನಮಾಜ್ ಮಾಡಿ ರೆಡಿ ಆಗಬೇಕಿತ್ತು, ಅಷ್ಟರಲ್ಲಿ ಭಾರತ ಬ್ರಹ್ಮೋಸ್ ಮೂಲಕ ಪಾಕಿಸ್ತಾನದ ಹಲವು ಪ್ರದೇಶಗಳ ಮೇಲೆ ದಾಳಿ ಮಾಡಿಬಿಡ್ತು ಅಂತ ಅಳ ಅಳಬೇಕಷ್ಟೇ, ಆ ರೀತಿಯಾಗಿ ಹೇಳಿದ್ದಾರೆ. ನಾವಿನ್ನೇನು ನಮಾಜ್ ಮುಗಿಸಿ ದಾಳಿ ಮಾಡಬೇಕು ಭಾರತದ ಮೇಲೆ, ಅಷ್ಟರಲ್ಲಿ ಭಾರತ ರ ಬ್ರಹ್ಮೋಸ್ ಕ್ಷಿಪಣಿಗಳನ್ನು ಪಾಕಿಸ್ತಾನದ ಹಲವು ಕಡೆ ಫೈರ್ ಮಾಡ್ತು, ರಾವಲ್ಪಿಂಡಿ ಮೇಲೆ ಕೂಡ ದಾಳಿ ಮಾಡ್ತು ಅನ್ನೋದನ್ನು ಸ್ವತಃ ಶರೀಫ್ ಒಪ್ಕೊಂಡಿದ್ದಾರೆ. ರಾವಲ್ಪಿಂಡಿ ಪಾಕಿಸ್ತಾನದ ಸೇನಾ ಹೆಡ್ ಆಫೀಸ್ ಇರುವಂತಹ ಜಾಗ. ರಾವಲ್ಪಿಂಡಿಯ ಮೇಲೆ ಭಾರತ ದಾಳಿ ಮಾಡಿತ್ತು ಅನ್ನೋದನ್ನು ಪಾಕಿಸ್ತಾನದ ಪ್ರಧಾನಿ ಖಚಿತಪಡಿಸ್ತಾ ಇದ್ದಾರೆ. ಖಚಿತಪಡಿಸೋದಕ್ಕೇನೂ ಇಲ್ಲ, ಭಾರತದ ಬಳಿ ಸ್ಯಾಟಲೈಟ್ ಸಾಕ್ಷಿಗಳಿದ್ವು. ಪಾಕಿಸ್ತಾನದ ರಾವಲ್ಪಿಂಡಿಯ ನೂರ್ ಖಾನ್ ಏರ್ಬೇಸನ್ನು ಧ್ವಂಸ ಮಾಡಿದ್ದಕ್ಕೆ ಪಾಕಿಸ್ತಾನದ ಪ್ರಧಾನಿ ಮಾತನಾಡ್ತಾ ಹೇಳಿದ್ರು, ಬ್ರಹ್ಮೋಸ್ ಮಿಸೈಲ್ ಮೂಲಕ ಭಾರತದ ಮೇಲೆ ದಾಳಿ ಮಾಡಲಾಯಿತು ಅಂತ.
ಅಂದರೆ ಭಾರತ ದೇಶೀಯವಾಗಿ ಅಭಿವೃದ್ಧಿಪಡಿಸಿದಂತಹ ಬ್ರಹ್ಮೋಸ್ ಕ್ಷಿಪಣಿ ರಷ್ಯಾದ ಸಹಕಾರದೊಂದಿಗೆ ಅಫ್ಕೋರ್ಸ್ ಈ ದೇಶೀಯ ಕ್ಷಿಪಣಿ ಪಾಕಿಸ್ತಾನದ ನೆಲದೊಳಗೆ ನುಗ್ಗಿ ದಾಳಿ ಮಾಡಿತ್ತು. ಈ ದೇಸಿ ಶಸ್ತ್ರಾಸ್ತ್ರಗಳ ಬಗ್ಗೆ ಇವತ್ತು ನರೇಂದ್ರ ಮೋದಿ ಮಾತನಾಡಿದ್ದಾರೆ. ಬ್ರಹ್ಮೋಸ್ ಕ್ಷಿಪಣಿ ನಿಖರವಾಗಿ ದಾಳಿ ಮಾಡಿದೆ. ಉಗ್ರರ ತಾಣಗಳು, ಸೇನಾ ನೆಲೆಗಳನ್ನು ಬ್ರಹ್ಮೋಸ್ ಕ್ಷಿಪಣಿ ಧ್ವಂಸ ಮಾಡಿದೆ. ಮೇಕ್ ಇನ್ ಇಂಡಿಯಾ ತಾಕತ್ತನ್ನ ಆಪರೇಷನ್ ಸಿಂಧೂರದಲ್ಲಿ ಇಡೀ ದೇಶ, ಇಡೀ ಜಗತ್ತು ನೋಡಿದೆ. ಜೊತೆಗೆ ವೈರಿ ದೇಶಕ್ಕೂ ಕೂಡ ನಮ್ಮ ತಾಕತ್ತು ಅರಿವಾಗಿದೆ ಅಂತ ಪ್ರಧಾನಿ ಮಾತನಾಡಿದ್ದಾರೆ.
ऑपरेशन सिंदूर में दुनिया ने भारत के स्वदेशी हथियारों और मेक इन इंडिया की ताकत भी देखी है। हमारे भारतीय हथियारों ने, ब्रह्मोस मिसाइल ने दुश्मन के घर में घुसकर तबाही मचाई। जहां टारगेट तय किया वहां धमाके किए। ये ताकत हमें आत्मनिर्भर भारत के संकल्प से मिली है।
ಪ್ರಧಾನಿ ನರೇಂದ್ರ ಮೋದಿ ಇವತ್ತು ಉಗ್ರರ ದಾಳಿಯಲ್ಲಿ ಮೃತರಾದಂತಹ ವ್ಯಕ್ತಿಗಳ ಕುಟುಂಬಕ್ಕೆ ಕುಟುಂಬವನ್ನು ಭೇಟಿಯಾಗಿ ಸಾಂತ್ವನವನ್ನು ವ್ಯಕ್ತಪಡಿಸಿದ್ರು. ಪಹಲ್ಗಾಮ್ ದಾಳಿಯಲ್ಲಿ ಬಲಿಯಾದಂತಹ ಶುಭ್ನಂ ದ್ವಿವೇದಿ ಅವರ ಪತ್ನಿಯನ್ನು ಭೇಟಿಯಾಗಿ ಪ್ರಧಾನಿ ಮೋದಿ ಉತ್ತರ ಪ್ರದೇಶದ ಕಾನ್ಪುರ ಏರ್ಪೋರ್ಟ್ನಲ್ಲಿ ಧೈರ್ಯ ತುಂಬುವಂತಹ ಪ್ರಯತ್ನವನ್ನು ಮಾಡಿದ್ರು. ಶುಭಂ ದ್ವಿವೇದಿಯವರ ಪತ್ನಿ ಸೇರಿದಂತೆ ಹನ್ನೊಂದು ಕುಟುಂಬದ ಸದಸ್ಯರು ನರೇಂದ್ರ ಮೋದಿಯವರನ್ನು ಭೇಟಿ ಮಾಡಿದ್ರು. ಇದಾದ ನಂತರ ಶುಭ್ನಂ ದ್ವಿವೇದಿ ಅವರ ಪತ್ನಿ ಮಾಧ್ಯಮಗಳ ಜೊತೆ ಮಾತನಾಡಿದ್ರು. ಐಶಾನ್ಯ ದ್ವಿವೇದಿ ಅಂತ ಅವರ ಹೆಸರು. ಉಗ್ರರ ವಿರುದ್ಧ ಹೋರಾಟ ನಿಂತಿಲ್ಲ ಅಂತ ಪ್ರಧಾನಿ ನರೇಂದ್ರ ಮೋದಿ ಹೇಳಿದ್ರು. ಇಡೀ ದೇಶ, ಸರ್ಕಾರ ನಿಮ್ಮ ಜೊತೆ ಇದೆ ಅಂತ ಪ್ರಧಾನಿ ಮೋದಿ ಭರವಸೆಯನ್ನು ಕೊಟ್ಟಿದ್ದಾರೆ. ಮೋದಿ ಸಂತಾಪ ಸೂಚಿಸಿದ್ರು. ಮೋದಿಯವರು ದುಃಖದಲ್ಲಿದ್ದಾರೆ. ಪಹಲ್ಗಾಮ್ ಉಗ್ರ ದಾಳಿಯ ಬಗ್ಗೆ ನನ್ನನ್ನು ಮೋದಿ ಕೇಳಿದ್ರು. ಉಗ್ರರ ವಿರುದ್ಧದ ಹೋರಾಟ ನಿಂತಿಲ್ಲ ಅಂತ ಅವರು ನಮಗೆ ಮನವರಿಕೆ ಮಾಡಿಕೊಟ್ರು ಅಂತ ಐಶಾನ್ಯ ದ್ವಿವೇದಿ, ಪಹಲ್ಗಾಮ್ ದಾಳಿಯಲ್ಲಿ ಮೃತಪಟ್ಟಂತಹ ಶುಭಂ ದ್ವಿವೇದಿ ಅವರ ಪತ್ನಿ, ಒಂದು ಸಾಂತ್ವನದ ಮಾತುಕತೆಯ ನಂತರ ಮಾಧ್ಯಮಗಳಿಗೆ ಹೇಳಿಕೆಯನ್ನು ಕೊಟ್ಟರು. ಇವತ್ತು ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಗೋವಾದಲ್ಲಿರುವಂಥ I N S ಯುದ್ಧ ನೌಕೆಗೆ, I N S ನೌಕಾ ನೆಲೆಗೆ ಭೇಟಿಯನ್ನು ಕೊಟ್ಟಿದ್ರು. ನೌಕಾಪಡೆಯ ಯೋಧರೊಂದಿಗೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಮಾತುಕತೆಯನ್ನು ನಡೆಸಿದ್ರು. ಆಪರೇಷನ್ ಸಿಂಧೂರದ ಸಮಯದಲ್ಲಿ ನೌಕಾಪಡೆ ಅದ್ಭುತವಾದಂತಹ ಕಾರ್ಯವನ್ನು ನಿರ್ವಹಣೆ ಮಾಡಿತ್ತು. ನೌಕಾಪಡೆಯಿಂದ ಪಾಕಿಸ್ತಾನದ ಮೇಲೆ ದಾಳಿ ಆಗಿರಲಿಲ್ಲ ಅನ್ನೋದನ್ನು ಬಿಟ್ಟರೆ ಪಾಕಿಸ್ತಾನದ ನೌಕಾಪಡೆಯನ್ನು ಅರಬ್ಬಿ ಸಮುದ್ರದಲ್ಲಿ ಹೇಗೆ ಕಟ್ಟಿ ಹಾಕ್ತು ಅನ್ನೋದರ ಬಗ್ಗೆ ಸ್ಟೋರಿಗಳಿದ್ದಾವೆ. ಇವತ್ತು ನೌಕಾಪಡೆಗೆ ಭೇಟಿ ಕೊಟ್ಟು ನೌಕಾಪಡೆಯ ಯೋಧರನ್ನು ಹುರಿದುಂಬಿಸುವಂತಹ ಕೆಲಸ ಮಾಡಿದ್ರು. ಈ ಸಂದರ್ಭದಲ್ಲಿ ಪಾಕಿಸ್ತಾನದ ಪಾಕಿಸ್ತಾನಕ್ಕೆ ರಕ್ಷಣಾ ಸಚಿವ ಎಚ್ಚರಿಕೆಯನ್ನು ಕೊಟ್ಟರು. ಹಫೀಜ್ ಸೈಯದ್ ಮತ್ತು ಮಸೂದ್ ಅಜರ್ ಭಾರತಕ್ಕೆ ಬೇಕಾದಂತಹ ಮೋಸ್ಟ್ ವಾಂಟೆಡ್ ಉಗ್ರರು, ಇವರನ್ನು ನಮಗೆ ಒಪ್ಪಿಸಿ ಭಾರತಕ್ಕೆ ಕೊಡಿ ಅಂತ ಪಾಕಿಸ್ತಾನಕ್ಕೆ ಎಚ್ಚರಿಕೆಯನ್ನು ಕೊಟ್ಟರು. ವಿಶ್ವಸಂಸ್ಥೆ ಡೆಸಿಗ್ನೇಟ್ ಮಾಡಿರುವಂತಹ ಟೆರರಿಸ್ಟ್ಗಳು, ಗ್ಲೋಬಲ್ ಟೆರರಿಸ್ಟ್ಗಳು, ಜಾಗತಿಕ ಉಗ್ರರು ಹಫೀಜ್ ಸೈಯದ್ ಮತ್ತು ಮಸೂದ್ ಅಜರ್. ಮುಂಬೈ ದಾಳಿಯ ಸಂಚುಕೋರ ಹಫೀಜ್ ಸೈಯದ್, ಪಾರ್ಲಿಮೆಂಟ್ ಮತ್ತು ಪುಲ್ವಾಮಾ ದಾಳಿಯ ಸಂಚುಕೋರ ಮೌಲಾನಾ ಮಸೂದ್ ಅಜರ್, ಇಬ್ಬರನ್ನು ನಮಗೆ ಒಪ್ಪಿಸಬೇಕು ಅಂತ ಅಮಿತ್ ಶಾ, ರಾಜನಾಥ್ ಸಿಂಗ್ ಪಾಕಿಸ್ತಾನಕ್ಕೆ ಎಚ್ಚರಿಕೆಯನ್ನ ಕೊಟ್ಟರು. ಜೊತೆಗೆ ಪಾಕಿಸ್ತಾನ ನಮ್ಮನ್ನ ಕೆಣಕುವ ಧೈರ್ಯ ಮಾಡಿದ್ರೆ ನಾವು ಸುಮ್ಮನೆ ಇರೋದಿಲ್ಲ, ಆಪರೇಷನ್ ಸಿಂಧೂರ ವಿರಾಮ ಬಿದ್ದಿದೆ ಅಷ್ಟೇ, ಪೂರ್ಣವಾಗಿ ನಿಂತಿಲ್ಲ, ನಮ್ಮನ್ನ ಕೆಣಕೋದಕ್ಕೆ ಬಂದರೆ ಮತ್ತೆ ಆಪರೇಷನ್ ಸಿಂಧೂರ ಶುರುವಾಗುತ್ತೆ ಅಂತ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ ರಾಜನಾಥ್ ಸಿಂಗ್.
पाकिस्तान की धरती से भारत विरोधी गतिविधियां खुलेआम चलाई जा रही हैं। भारत आतंकवादियों के खिलाफ सरहद और समंदर के इस पार और उस पार दोनों तरफ हर तरह का ऑपरेशन चलाने के लिए पूरी तरह से स्वतंत्र है। आतंकवाद के खिलाफ अपने नागरिकों की सुरक्षा करने के अधिकार को आज पूरी दुनिया अच्छी तरह से एक्नॉलेज कर रही है। इस काम को करने से आज भारत को दुनिया की कोई ताकत रोक नहीं सकती। पाकिस्तान के हक में यही बात होगी कि वह अपनी जमीन पर चल रही आतंकवाद की नर्सरी को अपने हाथों से उखाड़ फेंके। इसकी शुरुआत इसकी शुरुआत उसे हाफिज सईद और मसूद अजहर जैसे आतंकवादियों को भारत के हाथों में सौंपने से करनी चाहिए। यह दोनों न केवल भारत में मोस्ट वांटेड टेररिस्ट की सूची में हैं, बल्कि ये यूनाइटेड नेशंस की डेजिग्नेटेड टेररिस्ट की लिस्ट में भी शामिल हैं। हाफिज सईद मुंबई हमलों का गुनाहगार है, कौन नहीं सच्चाई को जानता है। समुंदर के रास्ते मुंबई में मौत बरसाने का जो गुनाह उसके संगठन ने किया है, बहनों भाइयों, उसको आज भी हम भूले नहीं हैं। मेरे देश के बहादुर जवानों, उसका इंसाफ होना चाहिए और मैं मानता हूं कि कभी न कभी उसका इंसाफ होकर रहेगा। यह काम पाकिस्तान में नहीं हो सकता है। मुंबई हमलों के एक आरोपी तहव्वुर राणा को पिछले दिनों भारत लाया गया है। पाकिस्तान की ओर से बार बार बातचीत की पेशकश की जा रही है।
कल ही पाकिस्तान के प्रधानमंत्री ने फिर यह बात दोहराई है, मगर भारत ने साफ कह रखा है कि बात होगी तो आतंकवाद पर होगी, बात होगी तो पाक पाक ऑक्यूपाइड कश्मीर पर होगी। अगर पाकिस्तान बातचीत को लेकर गंभीर है तो उसे हाफिज सईद और मसूद अजहर जैसे आतंकवादियों को भारत को सुपुर्द करना चाहिए ताकि उनके साथ भी इंसाफ किया जा सके। क्या ऑपरेशन सिंदूर अभी खत्म नहीं हुआ है, वह सिर्फ एक विराम है, एक कामा है, एक चेतावनी है। अगर पाकिस्तान ने फिर वही गलती की, यानी पाकिस्तान ने फिर वही गलती की, तो भारत का उत्तर और भी कठोर होगा और इस बार उसे संभलने का मौका भी नहीं मिलेगा।
ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಯುದ್ಧ ಒಂದು ಪಾಕಿಸ್ತಾನವನ್ನ ಎರಡು ಭಾಗಗಳನ್ನಾಗಿ ಮಾಡಿ ಎರಡು ದೇಶಗಳನ್ನಾಗಿ ಮಾಡಿದಂತಹ ಯುದ್ಧ. ಆ ಯುದ್ಧದಲ್ಲಿ ಪೂರ್ವ ಪಾಕಿಸ್ತಾನ ಮತ್ತು ಪಶ್ಚಿಮ ಪಾಕಿಸ್ತಾನ ಎರಡೂ ಒಂದೇ ದೇಶ ಆಗಿತ್ತು. ಆ ಯುದ್ಧ ಪಾಕಿಸ್ತಾನವನ್ನ ಪ್ರತ್ಯೇಕ ಮಾಡಿ ಬಾಂಗ್ಲಾದೇಶದ ಸ್ವತಂತ್ರ ಉದಯಕ್ಕೆ ಕಾರಣ ಆಗಿತ್ತು. ಅದು ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಬಾಂಗ್ಲಾ ವಿಮೋಚನಾ ಯುದ್ಧ. ಅದನ್ನು ನೆನಪಿಸಿ ಇವತ್ತು ರಾಜನಾಥ್ ಸಿಂಗ್ ಪಾಕಿಸ್ತಾನಕ್ಕೆ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಭಾರತ ನಿಮ್ಮನ್ನ ಎರಡು ಭಾಗ ಮಾಡ್ತು, ಈಗ ನಮ್ಮನ್ನ ಕೆಣಕಿದ್ರೆ ಪಾಕಿಸ್ತಾನ ನಾಲ್ಕು ಭಾಗ ಆಗುತ್ತೆ. ಭಾರತದ ನೌಕಾಪಡೆ ಅಖಾಡಕ್ಕಿಳಿದ್ರೆ ಪಾಕಿಸ್ತಾನ ಉಡೀಸಾಗುತ್ತೆ ಅಂತ ಮಾತನಾಡಿದ್ದಾರೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಯುದ್ಧದಲ್ಲಿ ಭಾರತದ ನೌಕಾಸೇನೆ ಒಂದು ದೊಡ್ಡ ರೋಲನ್ನು ಪ್ಲೇ ಮಾಡಿತ್ತು ಬಾಂಗ್ಲಾದೇಶ ಪ್ರತ್ಯೇಕ ಆಗೋದಕ್ಕೆ. ಮತ್ತೆ ಭಾರತದ ನೌಕಾಸೇನೆ ಕದನಕ್ಕಿಳಿದ್ರೆ ಪಾಕಿಸ್ತಾನ ನಾಲ್ಕು ತುಂಡಾಗುತ್ತೆ ಅಂತ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ರಾಜನಾಥ್ ಸಿಂಗ್.
एक बहुत ही दिलचस्प बात यह है कि पाकिस्तान भी आपके शौर्य से भली भांति वाकिफ है। पाकिस्तान को पता है जब भारतीय नौसेना पूरे जोश के साथ, पूरे जोर के साथ जब चलती है तो उसका अंजाम क्या होता है। उन्नीस सौ इकहत्तर, उन्नीस सौ इकहत्तर इसका गवाह है कि जब इंडियन नेवी हरकत में आई थी वह एक से दो हो गया था। मैं पाकिस्तान की बात कर रहा हूं। जब हमारी इंडियन नेवी हरकत में आई थी तो पाकिस्तान एक से दो हो गया था। अगर ऑपरेशन सिंदूर में भारतीय नौसेना अपनी फॉर्म में आई होती तो पाकिस्तान के दो टुकड़े ही न होते, बल्कि मैं समझता हूं शायद चार टुकड़े हो जाते।
ಪ್ರಧಾನಿ ನರೇಂದ್ರ ಮೋದಿ ಮತ್ತು ರಾಜನಾಥ್ ಸಿಂಗ್ ಇಬ್ಬರೂ ಕೂಡ ಪಾಕಿಸ್ತಾನದ ಉಗ್ರವಾದದ ವಿರುದ್ಧ ಕಠಿಣವಾದ ಮಾತುಗಳನ್ನು ಹೇಳ್ತಾ ಇದ್ದಾರೆ. ಪದೇ ಪದೇ ಪಾಕಿಸ್ತಾನವನ್ನ ನೀವು ಉಗ್ರವಾದವನ್ನು ಪ್ರಯೋಜನೆ ಮಾಡಿದ್ರೆ ನಾವು ಸುಮ್ಮನೆ ಇರೋದಿಲ್ಲ ಅಂತ ಯಾಕೆ ಈ ಸ್ಟೇಟ್ಮೆಂಟ್ಗಳನ್ನು ಹೇಳ್ತಾ ಇದ್ದಾರೆ? ರಾಜಕೀಯ ಕಾರಣಕ್ಕೆ ಹೇಳ್ತಾ ಇರ್ಬೋದು, ನೆಕ್ಸ್ಟ್ ಎಲೆಕ್ಷನ್ಗಳು ಬರಬಹುದು. ಭಾರತದಲ್ಲಿ ಎಲ್ಲ ವಿಷಯವೂ ಕೂಡ ಚುನಾವಣೆಗೆ ಲಿಂಕ್ ಆಗುತ್ತೆ. ಆದರೂ ಕೂಡ ಭಾರತ ತನ್ನ ಸ್ಟ್ಯಾಂಡನ್ನು ಪದೇ ಪದೇ ಹೇಳ್ತಾ ಇದೆ, ಬದಲಾಗಿರುವಂತಹ ನಿಲುವನ್ನು. ಏನು ಬದಲಾಗಿರುವಂತಹ ನಿಲುವು? ಒಂದು, ಪಾಕಿಸ್ತಾನ ಉಗ್ರರ ಮೂಲಕ ಭಾರತದ ಮೇಲೆ ಪರೋಕ್ಷ ದಾಳಿಯನ್ನು ಮಾಡಿದ್ರೆ ಅದನ್ನು ಪರೋಕ್ಷ ದಾಳಿ ಅಥವಾ ಪರೋಕ್ಷ ಯುದ್ಧ ಅಂತ ಪರಿಗಣಿಸೋದಿಲ್ಲ. ನೇರವಾಗಿ ಪಾಕಿಸ್ತಾನ ನಮ್ಮ ಮೇಲೆ ಯುದ್ಧಕ್ಕಿಳಿದಿದೆ ಅನ್ನೋದನ್ನು ಪರಿಗಣಿಸಬೇಕಾಗುತ್ತೆ. Act act of terror is equal to act of war ಅನ್ನುವ ಸಿದ್ಧಾಂತಕ್ಕೆ ಭಾರತ ಬಂದಿದೆ. ದೊಡ್ಡ ಬದಲಾವಣೆ ಇದು. ಮೋದಿ ಡಾಕ್ಟ್ರೈನ್ ಅಂತ ಕರೀಲಾಗ್ತಾ ಇದೆ. ಅಂದರೆ ನೀವು ಉಗ್ರರನ್ನು ನುಗ್ಗಿಸುವ ಮೂಲಕ ದಾಳಿ ಮಾಡಿದ್ರೆ ಅದನ್ನು ನಾವು ಯುದ್ಧ ಅಂತ ಭಾಗ ಭಾವಿಸ್ತೇವೆ. ಆ ಮೂಲಕ ಪಾಕಿಸ್ತಾನದ ಉಗ್ರವಾದವನ್ನು ನಾವು ಸಹಿಸಿಕೊಳ್ಳುವುದಿಲ್ಲ ಅಂತ ಒಂದು. ಎರಡನೆಯದ್ದು, ಪಾಕಿಸ್ತಾನ ಇಷ್ಟು ವರ್ಷ ಭಾರತದ ಮೇಲೆ ಉಗ್ರರ ಮೂಲಕ ದಾಳಿ ಮಾಡಿಸ್ತಿದ್ದಕ್ಕೆ ಅದಕ್ಕಿದ್ದಂತಹ ನಂಬಿಕೆ ಏನು? ಭಾರತ ನಮ್ಮ ಮೇಲೆ ಯುದ್ಧಕ್ಕೆ ಬರೋದಿಲ್ಲ, ಕಾರಣ ನಮ್ಮ ಬಳಿ ಅಣ್ವಸ್ತ್ರ ಇದೆ, ನ್ಯೂಕ್ಲಿಯರ್ ಬಾಂಬ್ ಇದೆ, ಆ ಕಾರಣಕ್ಕಾಗಿ ಪಾಕಿಸ್ತಾನದ ಮೇಲೆ ಭಾರತ ಯುದ್ಧಕ್ಕೆ ಬರೋದಿಲ್ಲ ಅಂತ ಒಂದು ಭ್ರಮೆಯಲ್ಲಿ ಪಾಕಿಸ್ತಾನ ಇತ್ತು. ಆ ಭ್ರಮೆಯನ್ನು ಕಳಚಿದ್ದು ಆಪರೇಷನ್ ಸಿಂಧೂರ. ಅಫ್ಕೋರ್ಸ್ ಎರಡು ಸಾವಿರದ ಹದಿನಾರರಲ್ಲಿ ಉರಿ ದಾಳಿಯಾದಾಗ ಸರ್ಜಿಕಲ್ ಸ್ಟ್ರೈಕ್ ಆಯಿತು. ಎರಡು ಸಾವಿರದ ಹತ್ತೊಂಬತ್ತರ ನಂತರ ಪುಲ್ವಾಮಾ ದಾಳಿಯಾದ ನಂತರ ಏರ್ ಸ್ಟ್ರೈಕ್ ಮಾಡಲಾಯಿತು. ಆದರೆ ಅವೆರಡಕ್ಕೂ ಕಂಪೇರ್ ಮಾಡಿದ್ರೆ ಆಪರೇಷನ್ ಸಿಂಧೂರ ದೊಡ್ಡ ಆಪರೇಷನ್. ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಯುದ್ಧದ ನಂತರ ಅತಿ ದೊಡ್ಡ ಮಿಲಿಟರಿ ಕಾರ್ಯಾಚರಣೆ ಡೀಪ್ ಇನ್ಸೈಡ್ ಪಾಕಿಸ್ತಾನ್. ಹಾಗಾಗಿ ಭಾರತದ ನೀತಿ ಪಾಕಿಸ್ತಾನದ ಉಗ್ರವಾದದ ವಿರುದ್ಧ ಬದಲಾಗಿದೆ. ಮೂರನೆಯದ್ದೇನು? ಪಾಕಿಸ್ತಾನ ಅವಲಂಬಿಸಿರುವುದು ಸಿಂಧೂ ನದಿಯ ನೀರನ್ನು. ಸಿಂಧೂ ನದಿ ಒಪ್ಪಂದ ಸಾವಿರದ ಒಂಬೈನೂರ ಅರವತ್ತರಲ್ಲಿ ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ ಆಗಿತ್ತು. ಆದರೆ ಅದಾದ ನಂತರ ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ ಮೂರು ಯುದ್ಧ ಆಯಿತು. ಸಾವಿರದ ಒಂಬೈನೂರ ಅರವತ್ತೈದು, ಸಾವಿರದ ಒಂಬೈನೂರ ಎಪ್ಪತ್ತೊಂದು, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು. ಈ ಮೂರೂ ಯುದ್ಧಗಳಾದಾಗಲೂ ಕೂಡ ಸಿಂಧೂ ನದಿ ಒಪ್ಪಂದ ಜಾರಿಯಲ್ಲೇ ಇತ್ತು, ರದ್ದಾಗಿರಲಿಲ್ಲ. ಪಾಕಿಸ್ತಾನ ನಮ್ಮ ಮೇಲೆ ನೂರಾರು ಉಗ್ರ ದಾಳಿಗಳನ್ನು ಮಾಡಿ ಸಾವಿರಾರು ಅಮಾಯಕರನ್ನು ಕೊಂದಾಗಲೂ ಕೂಡ ಸಿಂಧೂ ನದಿ ಒಪ್ಪಂದ ರದ್ದಾಗಿರಲಿಲ್ಲ. ಪಾಕಿಸ್ತಾನದ ಶೇಕಡ ಎಂಬತ್ತರಷ್ಟು ಭೂಭಾಗದಲ್ಲಿ ಕೃಷಿಗೆ ಅವಲಂಬಿತ ಆಗಿರೋದು ಸಿಂಧೂ ನದಿಯ ನೀರನ್ನು. ಪಾಕಿಸ್ತಾನದ ಕೈಗಾರಿಕೆಗಳು ಅವಲಂಬಿಸಿರೋದು ಸಿಂಧೂ ನದಿಯ ನೀರನ್ನು. ಕುಡಿಯೋದರಿಂದ ಹಿಡಿದು ಕೈಗಾರಿಕೆಗಳವರೆಗೆ ಎಲ್ಲದಕ್ಕೂ ಕೂಡ ಸಿಂಧೂ ನದಿಯ ನೀರು ಬೇಕು. ಪಾಕಿಸ್ತಾನದ ಒಟ್ಟಾರೆ ಜಿ ಡಿ ಪಿಯ ಶೇಕಡ ಮೂವತ್ತು ಪರ್ಸೆಂಟ್ ಸಿಂಧೂ ನದಿಯ ಮೇಲೆ ಅವಲಂಬಿತ ಆಗಿದೆ.
ಉದ್ಯೋಗದ ವಿಷಯಕ್ಕೆ ಬಂದರೆ ನಲವತ್ತೈದು ಪರ್ಸೆಂಟ್ ಸಿಂಧೂ ನದಿಯ ಮೇಲೆ ಅವಲಂಬಿತ ಆಗಿದೆ. ಹಾಗಾಗಿ ಸಿಂಧೂ ನದಿಯ ಒಪ್ಪಂದವನ್ನು ಭಾರತ ಅಮಾನತಿನಲ್ಲಿಟ್ಟಿದೆ. ಆಪರೇಷನ್ ಪಹಲ್ಗಾಮ್ನ ದಾಳಿಯಾದ ನಂತರ ಮೂರು ಯುದ್ಧಗಳಲ್ಲೂ ಬದಲಾಗದಂತಹ ಭಾರತದ ನೀತಿ ಈಗ ಬದಲಾಗಿದೆ. ಉಗ್ರರ ವಿರುದ್ಧ ಕ್ರಮ ನಿಶ್ಚಿತ, ಜೊತೆಗೆ ಯುದ್ಧಕ್ಕೆ ಸಿದ್ಧ ಇದ್ದೇವೆ, ಜೊತೆಗೆ ನೀರು ಬಿಡೋದಿಲ್ಲ, ಅಂದರೆ ಒಪ್ಪಂದವನ್ನು ರದ್ದು ಮಾಡ್ತೀವಿ. ಇಷ್ಟು ಕಠಿಣ ನಿಲುವನ್ನು ಹಿಂದ್ಯಾವತ್ತೂ ಭಾರತ ಪಾಕಿಸ್ತಾನದ ವಿರುದ್ಧ ತೆಗೆದುಕೊಂಡಿರಲಿಲ್ಲ. ಹಾಗಾಗಿ ಪಾಕಿಸ್ತಾನಕ್ಕೆ ಒಂದು ಮೆಸೇಜ್ ಕ್ಲಿಯರ್ ಆಗಿ ಹೋಗಬೇಕು ಅನ್ನುವ ಕಾರಣದಿಂದಾಗಿ ಪ್ರಧಾನಿ ನರೇಂದ್ರ ಮೋದಿ, ರಾಜನಾಥ್ ಸಿಂಗ್, ಅಮಿತ್ ಶಾ ನಿರಂತರವಾಗಿ ಮಾತನಾಡ್ತಾ ಇದ್ದಾರೆ. ಜೊತೆಗೆ ಇದು ಗ್ಲೋಬಲ್ ಔಟ್ರೀಚ್ ಕೂಡ ಇದರ ಭಾಗ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.